ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ಮತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಬಂದೀನಿ. ಆ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ, ಮನೆಯೊಳಗೆ ಇರುವಂಥ ಹಿಟ್ಟನ್ನು ಬಳಸ್ಕೊಂಡು ಸೂಪರ್ ಟೇಸ್ಟಿಯಾಗಿರುವಂಥ ದೋಸೆನ ಯಾವ ರೀತಿಯಾಗಿ ಮಾಡೋದು ಅಂತಂದು ಈ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಾನಿಲ್ಲೇ ಫಸ್ಟು ಒಂದು ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡು ಅದನ್ನು ಜರಡಿ ಹಿಡ್ಕೊಳಕತ್ತೀನಿ. ಏನಾದರೂ ಗಂಟಿದ್ರೆ ಇಲ್ಲೇ ಇಲ್ಲೇ ಕ್ಲಿಯರ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಜರಡಿ ಹಿಡ್ಕೊಂಡು ತೊಗೊಳತ್ತೀನಿ. ನೆಕ್ಸ್ಟು ಒಂದು ಬೌಲ್ ಆಗುವಷ್ಟು ಬೇಸನ್ ಹಿಟ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ಇದನ್ನೇನು ಜರಡಿ ಹಿಡ್ಕೊಳಕತ್ತಿಲ್ಲ, ಇದು ಕ್ಲಿಯರ್ ಇತ್ತು ಅಂತಂದು ಹಂಗೆ ಆ್ಯಡ್ ಮಾಡ್ಕೊಂಡೇನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಇದನ್ನು ನಾನೇನು ಜರಡಿ ಹಿಡ್ಕೊಂಡಿಲ್ಲ, ಹಂಗೆ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟು ನಾನು ಇದಕ್ಕೆ ಒಂದು ಬೌಲ್ ಆಗುವಷ್ಟು ಹೆಸರು ಕಾಳು ಹಿಟ್ಟನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಇದನ್ನು ನಾನು ಜರಡಿ ಮಾಡೇ ಹಾಕ್ಕೊಳಕತ್ತೀನಿ, ಯಾಕಂದ್ರೆ ಇದು ಸ್ವಲ್ಪ ಗಂಟಿತ್ತು ಅಂತಂದು ಜರಡಿ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಇದ ಹಿಟ್ಟು ಹಾಕ್ಕೋಬೇಕು ಅಂತಂದೇನಿಲ್ಲ, ನಿಮ್ಮ ಮನೆಯೊಳಗೆ ಯಾವುದಾದ್ರೂ ಹಿಟ್ಟಿದ್ರೂ ನಡೆಯುತ್ತೆ. ಬಟ್ ಗೋಧಿ ಹಿಟ್ಟು ಮತ್ತು ಬೇಸನ್ ಹಿಟ್ಟನ್ನ ಕಂಪಲ್ಸರಿಯಾಗಿ ಆ್ಯಡ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಇದರಿಂದನ ನಮ್ಮ ನಮ್ಮ ದೋಸೆ ಚೆನ್ನಾಗಿ ಬರ್ತವೆ ಮತ್ತು ಕ್ರಿಸ್ಪಿಯಾಗಿನೂ ಬರ್ತವೆ. ಹಾಗಾಗಿ ಈ ಎರಡು ಹಿಟ್ಟನ್ನು ಹಾಕ್ಕೊಳ್ಳೋದನ್ನು ಮಿಸ್ ಮಾಡಬೇಡ್ರಿ. ನೆಕ್ಸ್ಟು ನಾನು ಈ ಹಿಟ್ಟಿಗೆ ಎರಡು ಸಣ್ಣ ಕಟ್ ಮಾಡಿದ ಈರುಳ್ಳಿ ಮತ್ತು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಅದನ್ನ ಸಣ್ಣ ಕಟ್ ಮಾಡ್ಕೊಂಡೀನಿ. ನೆಕ್ಸ್ಟು ಒಂದು ಹಿಡಿಗೆ ಕೊತ್ತಂಬರಿನ ಸಣ್ಣ ಕಟ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟು ನಾನು ಇದಕ್ಕೆ ಚಿಟ್ಕಿ ಸೋಡಾನ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಉಪ್ಪನ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ತೀರ ಗಟ್ಟಿನೂ ಅಲ್ಲ, ತೀರ ತೆಳುವೂ ಆಗಿರಬಾರ್ದು. ಆ ಥರ ನೋಡಿಕೊಂಡು ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ನಾವು ಕಲಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಜಾಸ್ತಿ ಆದ್ರೂ ಅವು ಹಂಚು ಮ್ಯಾಲಿಂದ ಏಳೋದಿಲ್ಲ, ಹಿಡ್ಕೊಂಡು ಬಿಡುತ್ತೆ ಹಂಚಿಗೆನ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ನೀರು ಆ್ಯಡ್ ಮಾಡ್ಕೊತ ಒಂದು ಕನ್ಸಿಸ್ಟೆನ್ಸಿಗೆ ನೀವು ಕಲಸ್ಕೋಬೇಕು. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದ್ರೆ ನಾನು ಈ ವಿಡಿಯೋ ಒಳಗೆ ತೋರ್ಸೇನಿ ನೋಡಿರಿ ಯಾವ ಕನ್ಸಿಸ್ಟೆನ್ಸಿಗೆ ಕಲಸ್ಕೋಬೇಕು ಅಂತಂದು. ಸೇಮ್ ಈ ಕನ್ಸಿಸ್ಟೆನ್ಸಿಗೆ ಕಲಸ್ಕೊಂಡ್ರೆ ಸಾಕು, ದೋಸೆ ಚೆನ್ನಾಗಿ ಬರುತ್ತೆ. ಹಂಚು ಮೇಲೆ ಹಾಕಿದ ಕೂಡಲೇ ಏಳ್ತವು, ಹಂಚಿಗೆ ಹಿಡ್ಕೊಳ್ಳೋದಿಲ್ಲ, ಈಸಿಯಾಗಿ ಹಂಚಿಂದ ಏಳ್ತವು. ಈ ಥರ ಹಿಟ್ಟನ್ನ ಕಲಸ್ಕೊಂಡಾದ್ಮೇಲೆ ಇದನ್ನು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಹಿಟ್ಟು ನೆನೆಯೋದಕ್ಕೆ ಬಿಟ್ಟು ಬಿಡಬೇಕು. ಸೊ ಹಿಟ್ಟು ನೆಂದಾದಮೇಲೆ ಸೊ ನೆಕ್ಸ್ಟ್ ನಾನೀಗ ಗ್ಯಾಸ್ ಮೇಲೆ ಒಂದು ಹೆಂಚನ್ನ ಕಾಯಕ್ಕೆ ಇಟ್ಕೊಳಕತ್ತೀನಿ. ಇದು ಇವಾಗ ಸ್ವಲ್ಪ ಪ್ರೀ ಹೀಟ್ ಆಗಲಿ. ಪ್ರೀ ಹೀಟ್ ಆದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನ್ ಎಣ್ಣೆನ ಆ್ಯಡ್ ಮಾಡ್ಕೊಳಕತ್ತೀನಿ.
ಒಂದು ಸ್ಪೂನ್ ಎಣ್ಣೆನ ಆ್ಯಡ್ ಮಾಡ್ಕೊಂಡಾದಮೇಲೆ ಇವಾಗ ಹಿಟ್ಟು ನೆಂದಿರ್ತೈತಲ್ಲ, ಆ ಹಿಟ್ಟನ್ನು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಪ್ನ ತೊಗೊಂಡು ಆ ಕಪ್ ಒಳಗೆ ಎಷ್ಟು ಹಿಟ್ಟು ಬರುತ್ತಲ್ಲ ಅಷ್ಟು ಹಿಟ್ಟನ್ನು ಹೆಂಚು ಮೇಲೆ ಹಾಕ್ಕೊಳಕತ್ತೀನಿ. ಇವಾಗ ಈ ದೋಸೆನ ಜಾಸ್ತಿ ತೆಳುವಾಗಿ ಸ್ಪ್ರೆಡ್ ಮಾಡೋಕೆ ಹೋಗಬ್ಯಾಡ್ರಿ. ತೆಳುವಾಗಿ ಸ್ಪ್ರೆಡ್ ಮಾಡಿದ್ರೆ ಹರಿದು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅಷ್ಟೇ ಸ್ಪ್ರೆಡ್ ಮಾಡ್ಬೇಕು ಅದನ್ನು. ಜಾಸ್ತಿ ಸ್ಪ್ರೆಡ್ ಮಾಡಿದ್ರೆ ದೋಸೆ ಹರಿದು ಹೋಗ್ಬಿಡುತ್ತೆ. ಇವಾಗ ಈ ದೋಸೆನ ಸ್ಪ್ರೆಡ್ ಸ್ವಲ್ಪನ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡಿಕೊಂಡು ಒಂದು ಮಗ್ಲ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಕಲರ್ ಚೇಂಜ್ ಆಗ್ಬೇಕು ಅದ್ರದ್ದು, ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆದಮೇಲೆ ನೆಕ್ಸ್ಟ್ ನಾನಿಲ್ಲೇ ಮಗಚ್ ಹಾಕಿ ಇನ್ನೊಂದು ಸೈಡ್ ಬೇಯಿಸ್ಕೊಳಕತ್ತೀನಿ. ಇದು ನಾರ್ಮಲ್ ದೋಸೆ ಅಲ್ಲ, ಅಂದ್ರೆ ಅಕ್ಕಿ ಹಿಟ್ಟಿನ ದೋಸೆ ಅಲ್ಲ, ಒಂದು ಸೈಡ ಬೇಯಿಸ್ಕೊತೇವೆ ಅನ್ನೋದಕ್ಕೆ. ಇದನ್ನು ಎರಡು ಸೈಡ್ ಬೇಯಿಸ್ಕೊಂಡ್ರೆ ಇದು ಟೇಸ್ಟ್ನು ಚೆನ್ನಾಗಿರುತ್ತೆ. ಮತ್ತು ಎರಡು ಸೈಡು ಕರೆಕ್ಟಾಗಿ ಬೇಯಬೇಕಂದ್ರೆ ಎರಡು ಮಗ್ಲೂ ನಾವು ಹೆಂಚು ಮೇಲೆ ಕರೆಕ್ಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಸೈಡು ಬೇಯಿಸ್ಕೊಂಡು ತಿನ್ನೋಕೆ ಹೋದರೆ ಇದು ಒಳಗೆ ಹಿಟ್ಟು ಹಿಟ್ಟು ಹಂಗೆ ಇರುತ್ತೆ. ಸೊ ಹಾಗಾಗಿ ನಾವು ಎರಡು ಮಗ್ಲೂ ಕರೆಕ್ಟ್ ಹೊಳಸ್ಕೊತ ಹೊಳಸ್ಕೊತ ಎರಡು ಮಗ್ಲೂ ಕರೆಕ್ಟಾಗಿ ಬೇಯಿಸ್ಕೋಬೇಕು. ನೋಡಿರಿ, ಇವಾಗ ಕಲರ್ ಎಷ್ಟು ಚಂದ ಚೇಂಜ್ ಆಗೈತಲ್ಲ, ಈ ಕಲರ್ ಬಂತಂದ್ರೆ ನಮ್ಮ ದೋಸೆ ರೆಡಿ ಆಗೈತಿ ಅಂತಂದು ಅರ್ಥ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಉಳ್ದಿದ್ದು ದೋಸೆ ಬ್ಯಾಟರ್ನ ಸೇಮ್ ಪ್ರೊಸೆಸ್ ಒಳಗೆ ಮಾಡಿಕೊಂಡ್ರಿ ಅಂದ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರುವಂಥ ದೋಸಾನು ರೆಡಿ ಆಯ್ತು. ಈ ದೋಸೆನ ಎಲ್ಲ ಹಿಟ್ಟು ಬಳಸ್ಕೊಂಡು ಮಾಡೋದ್ರಿಂದ ಈ ದೋಸೆ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ. ಇದನ್ನು ಮಾಡೋಕೆ ಜಾಸ್ತಿ ಟೈಮ್ ಹಿಡಿಯೋಲ್ಲ. ನೀವೇ ನೋಡ್ದಂಗೆ ಎಷ್ಟು ಕ್ವಿಕ್ಕಾಗಿ ಮಾಡ್ಬೋದು ಈ ದೋಸೆನ. ಸೊ ಈ ದೋಸೆ ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಮಾಡೋದ್ರಿಂದ ಅಷ್ಟು ಟೇಸ್ಟಿಯಾಗಿಯೂ ಬರುತ್ತೆ. ನೀವು ಮನೆಯೊಳಗೆ ಒಂದು ಸರಿನಾದರೂ ಟ್ರೈ ಮಾಡ್ಕೊಂಡು ನೋಡಿರಿ, ಅದ್ರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಎಲ್ಲನೂ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ನೀವು ಇದನ್ನು ಕಾಂಬಿನೇಷನ್ನಾಗಿ ಚಟ್ನಿ, ಯಾವ ಚಟ್ನಿ ಇದ್ರೂ ತಿನ್ಬೋದು, ಇಲ್ಲಾಂದ್ರೆ ಹಂಗೆ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಯಾಕಂದ್ರೆ ಇದ್ರೊಳಗೆ ಎಲ್ಲ ಥರ ತರಕಾರಿ ಹಾಕಿರೋದ್ರಿಂದ ಹಂಗೆ ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ಇಲ್ಲಾಂದ್ರೆ ಮನೆಯೊಳಗೆ ಯಾವುದಾದ್ರೂ ಚಟ್ನಿ ಇದ್ರೂ ನಡೆಯುತ್ತೆ. ಹಸಿಕಾಯಿ ಚಟ್ನಿ, ಇಲ್ಲಾಂದ್ರೆ ಕೆಂಪು ಚಟ್ನಿ, ಇಲ್ಲಾಂದ್ರೆ ಶೇಂಗಾ ಚಟ್ನಿ, ಮೊಸರು, ಯಾವುದ್ರ ಜೊತೆನಾದರೂ ನೀವು ತಿನ್ಬೋದು. ಕೊಬ್ಬರಿ ಚಟ್ನಿ ಮಾಡಿಕೊಂಡು ತಿನ್ನೋಷ್ಟು ಟೈಮ್ ಇದ್ದರೆ ಕೊಬ್ಬರಿ ಚಟ್ನಿನಾದರೂ ಮಾಡಿಕೊಂಡು ಇದ್ರ ಜೊತೆಗೆ ತಿನ್ಬೋದು. ಇದು ಎಲ್ಲದ್ರ ಜೋಡಿ ಕಾಂಬಿನೇಷನು ಮಸ್ತಾಗಿರುತ್ತೆ. ಸೊ ಒಂದು ಸರಿನಾದರೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತಂದು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮುಂದಿನ ವಿಡಿಯೋ ಒಳಗೆ ಮತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.